ಬನಹಟ್ಟಿಯಲ್ಲಿ ಫೆಬ್ರವರಿ 14ರಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ.
ಬನಹಟ್ಟಿ ನಗರದ ಬಂಗಾರೆವ್ವ ತಟ್ಟಿಮನಿ ಸಮುದಾಯ ಭವನದಲ್ಲಿ ಭಾನುವಾರ ಸಂಜೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜರುಗಿತು. ರಾಷ್ಟ್ರೀಯ ಸೇವಾ ಸಂಘದ ಜಿಲ್ಲಾ ವ್ಯವಸ್ಥಾಪಕ ಪ್ರಮುಖ ವಿನೋದ್ ಜಾಧವ್ ಕಾರ್ಯಕ್ರಮ ರೂಪುರೇಷೆ ಕುರಿತಂತೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀಶೈಲ್ ಗೊಂಬಿ, ಉಪಾಧ್ಯಕ್ಷರಾಗಿ ಡಾಕ್ಟರ್ ವಸ್ತ್ರದ್ ಮತ್ತು ಪಿಂಟು ಚಿಂಡಕ್ ಅವರನ್ನು ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಸಿದ್ದು ಸವದಿ ಮಾತನಾಡಿ, ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಕಾಡಸಿದ್ದೇಶ್ವರ ಜಾತ್ರೆಯಂತೆ ದೊಡ್ಡವರು ಸಣ್ಣವರು ಎನ್ನದೆ ಎಲ್ಲರೂ ಕೂಡಿಕೊಂಡು ಜಾತ್ರೆಯಂತೆ ವೈಭವದಿಂದ ಆಚರಿಸೋಣ ಎಂದರು. ಮುಖಂಡ ಶಿವಾನಂದ ಗಾಯಕ್ವಾಡ್ ಮಾತನಾಡಿ, ಈ ಶತಮಾನದ ಅಪರೂಪದ ಕಾಲಘಟ್ಟದಲ್ಲಿ ಉತ್ತಮ ಸಂಸ್ಕೃತಿ ಸಂಸ್ಕಾರಗಳನ್ನು ಮುಂದಿನ ಜನಾಂಗಕ್ಕೆ ಕೊಟ್ಟು ಹೋಗುವ ಬಹುದೊಡ್ಡ ಕಾರ್ಯಕ್ರಮ ಇದಾಗಿದ್ದು, ಎಲ್ಲರೂ ಭಾಗವಹಿಸುವಂತೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷ ಶ್ರೀಶೈಲ್ ಗೊಂಬೆ ಸೇರಿದಂತೆ ಅನೇಕ ಗಣ್ಯರು ಮಾತನಾಡಿದರು. ಊರಿನ ಗೌಡರು, ಹಿರಿಯರು, ಮುಖಂಡರು, ಸಂಘದ ಪದಾಧಿಕಾರಿಗಳು ಇದ್ದರು.
ಅದಕ್ಕೆ ಈ ವಿಷಯಗಳು ಇರ್ತಾವ್ರಿ. ಅದ್ರಾಗ ನಾವು ಈಗ ಒಂದೊಂದು ಏರಿಯಾದಾಗ ಒಂದೊಂದು ಸ್ವಾಮೀಜಿಗಳು ಪ್ರಮುಖರು ಅದಾರ. ಅವರು ಭಾವಚಿತ್ರ ಹಿಂದೆ ಇಳುವರು.
ಹಿಂದೂ ಸಮಾಜೋತ್ಸವ ಸಂಘಕ್ಕೆ ಈಗಾಗಲೇ ಹೇಳಿದ ಪ್ರಕಾರ 100 ವರ್ಷ ಆಗಿದ್ದ ಪ್ರಯುಕ್ತ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಎಲ್ಲ ದೇಶದ ಎಲ್ಲ ಮಂಡಲಗಳಲ್ಲಿ, ನಮ್ಮಲ್ಲಿ 8 ಮಂಡಳದ 8 ಕಡೆನೂ ಸಹಿತ ಕ್ಷೇತ್ರದೊಳಗೆ 8 ಕಡೆನೂ ಸಹಿತ ವಿಜೃಂಭಣೆಯಿಂದ ಆಯಾ ಮಂಡಳದಾಗ ಸಮಾಜೋತ್ಸವ ನೆರವೇರ್ತದೆ. ನಮ್ಮದು ದೊಡ್ಡ ಊರಾಗಿದ್ದರಿಂದ ಇನ್ನಷ್ಟು ಮೆರಗು ಬರುವಂಥ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲರೂ ಸೇರಿ ಇದು ನಮ್ಮ ಕಾರ್ಯಕ್ರಮ, ನಮ್ಮ ಮನೆ ಕಾರ್ಯಕ್ರಮ, ಇದು ಒಂಥರ ಕಾಡಪ್ಪನ ಜಾತ್ರೆ ಅಂತ ತಿಳ್ಕೊಂಡು ಹೆಂಗೆ ಭಕ್ತಿಯಿಂದ ನಾವು ಜಾತ್ರೆ ನೆರವೇರಿಸ್ತೀವಿ, ಈ ಸಮಾಜೋತ್ಸವನು ಆ ರೀತಿ ಮಾಡಬೇಕು. ಇದ್ರೊಳಗೆ ಅವು ದೊಡ್ಡವ ಇವು ದೊಡ್ಡವ, ಅಲ್ಲಿ ಅವ್ರು ಕೂರಿಸ್ಬೇಕು ಏನೂ ಇಲ್ಲ. ಇಲ್ಲಿ ಏನು ಒತ್ತಾರ ಬಂದಿರ್ತಾರೆ, ಅವ್ರು ಒಬ್ಬರೇ ಕೂಡಿರ್ತಾರೋ, ಒಬ್ರು ಸ್ವಾಮಿಗಳು ಕೂಡಿರ್ತಾರ. ಅದ್ರೊಳಗೆ ನಾವೆಲ್ಲರೂ ಕೆಳಗೆ ಆಸೀನರಾಗಿ ಅವ್ರ ವಿಷಯಗಳನ್ನು ಆಲಿಸುವಂಥ ಕೆಲಸ ಮಾತ್ರ ಬಿಟ್ರೆ ಪದ್ಧತಿ ಸಂಘದೊಳಗೆ ಹಂಗದ. ಅದರಿಂದ ನಾವು ನಮ್ಮದೇ ಕಾರ್ಯಕ್ರಮ ತಿಳ್ಕೊಂಡು ಇದೊಂದು ವೈಭವದಿಂದ ಆಚರಿಸಿ ಮಾಡುವಂಥ ಕೆಲಸ ಮಾಡಬೇಕು. ಒಂದನೇದಾಗಿ ನಾವೆಲ್ಲ ಕಡೆಯೂ ಸಹಿತ ನಮ್ಮ ಧ್ವಜಗಳನ್ನು ನಮ್ಮ ಮನೆ ಮೇಲೆ ಎಲ್ಲೆಲ್ಲಿ ಮೆರವಣಿಗೆ ಆಗ್ತೈತಿ ಆ ಮನೆಗಳಿಗಾದ್ರೂ ಸಹಿತ ಕಡ್ಡಾಯವಾಗಿ ಧ್ವಜ ಪ್ರದರ್ಶನ ಮಾಡುವಂಥ ಕೆಲಸ ಮೆರಗು ಬರಬೇಕಾದ್ರೆ ಏನು ಬಂಟಿಂಗ್ಸು ಗಿಂಟಿಂಗ್ಸು ಅಲಂಕಾರ ಸಮಿತಿ ಅದ, ಅದನ್ನು ಮಾಡ್ತಾರೆ. ಪ್ರತಿ ಮನೆಯೊಳಗೆ ಮನೆ ಮುಂದೆ ಆ ಪ್ರೊಸೆಷನ್ ಹೈ ಮುಂದೆ ಭಾರತ ಮಾತೆ ಫೋಟೋ ಹೈ ಮುಂದೆ ನಾವು ರಂಗೋಲಿಯಿಂದ ಆ ಓಣಿಯಲ್ಲಿ ಅಲಂಕಾರ ಮಾಡುವಂಥ ಕೆಲಸ ಎಲ್ಲರೂ ಹೇಳಿಸಿ ಮಾಡಿಸುವಂಥ ಕೆಲಸ ಮಾಡಬೇಕು. ಮತ್ತು ಇದು ಬಹಳ ಸಣ್ಣ ಕೆಲಸ, ಹುಡುಗರು ಮಾಡೋ ಕೆಲಸ ಅಂತ ದಯಮಾಡಿ ಯಾರು ತಿಳ್ಕೊಬೇಡ. ಎಲ್ಲರೂ ಸೇರಿ, ಕುಟುಂಬದವ್ರು ಸೇರಿ ಮಾಡೋದದ. ಕಾಡಪ್ಪನ ಜಾತ್ರೆಯನ್ನು ಹುಡುಗರು ಮಾಡ್ತಾರ ನೋಡ್ತೀರಿ, ಎಲ್ಲ ಹಿರಿಯರ ಕಮಿಟಿ ಇರ್ತದೆ. ಇದು ಅಷ್ಟೇ ಮಹತ್ವದ್ದದ. ಕಾಡಪ್ಪ ಅಂತ ದೇವಸ್ಥಾನ ಉಳಿಬೇಕಾದ್ರೆ ಭಾರತ ಮಾತೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದು ಬಹಳ ಅತ್ಯವಶ್ಯದ. ಆ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ಅತ್ಯಂತ ವಿಜೃಂಭಣೆಯಿಂದ ನಾವು ಇಡೀ ರಾಜ್ಯದೊಳಗೆ ಯಾವ ಊರಾಗೂ ಇಂಥ ಕಾರ್ಯಕ್ರಮ ಆಗಿರಬಾರ್ದು, ಆ ರೀತಿ ಕಾರ್ಯಕ್ರಮ ಮಾಡುವಂಥ ಗುರಿ ಚಲೋ ಇಟ್ಕೊಳ್ಳೋದು ಮೊದಲು, ಆಮೇಲೆ ಗುರಿ ಮುಟ್ಲಾಕ ಪ್ರಯತ್ನ ಮಾಡೋದು. ಆ ರೀತಿ ಎಲ್ಲರೂ ಭಾಗವಹಿಸ್ಬೇಕು. ಅವ್ರು ಮಾಡ್ತಾರ, ಅವ್ರ ಕಮಿಟಿ ಮಾಡ, ಅವ್ರ ಅಡ್ಡ ಅವ್ರು ಮಾಡ್ತಾರಲ್ಲ. ನಾವು ನಮಗೆ ಒಂದು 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 ಒಬ್ರು ಅಧಿಕಾರ ಕೊಟ್ಟಿರ್ತೀವಿ. ಅವ್ರು ಕರೆದಾಗ ಅಟ್ಟು ಬರೋದು, ಅವ್ರು ಕರೆದೇ ಇದ್ರು ಸಹಿತ ನಮ್ಮ ಕಾರ್ಯಕ್ರಮ ಅಂತ ಏನಿಲ್ಲ. ಮೊದಲು ನಮ್ಮನೇನು ಕಾಡಪ್ಪ ಕರೆಯಂಗಿಲ್ಲಲ್ಲ ಜಾತ್ರೆ, ನಾವು ಅವನಿಗೆ ಭಕ್ತಿಯಿಂದ ಹಂಗೆ ನಮ್ಮ ಕಾರ್ಯಕ್ರಮ, ನಮ್ಮ ಧರ್ಮದ ಕಾರ್ಯಕ್ರಮ, ನಾವೇ ಖುಷಿಯಿಂದ ಕಾರ್ಯಕ್ರಮದಾಗಿ ಭಾಗವಹಿಸುವಂಥ ಕೆಲಸ ಮಾಡಬೇಕು. ಸಾಧ್ಯ ಇದ್ರೆ ಅವತ್ತು ಮಧ್ಯಾಹ್ನ 3ಕ್ಕೆ ಅಂದ್ರೆ ಮುಂಜಾನೆ ಒಳಗೆ ನಮ್ಮೆಲ್ಲ ಉದ್ಯೋಗ ಮಾಡ್ಕೊಂಡು ಮುಗಿಸಿ ಅವತ್ತು ಫ್ರೀ ಆಗಿರ್ಬೇಕು. ಕೇವಲ ನೀವಟ್ಟ ಬರೋದಲ್ಲ, ಮನ್ಯಾಗ ಹೆಣ್ಮಕ್ಳನ್ನು ಸಹಿತ ಕರ್ಕೊಂಡು ಆ ಕಾರ್ಯಕ್ರಮಕ್ಕೆ ಜೋಡಿಯಿಂದ ಬರುವಂಥ ಕೆಲಸ ಆಗಬೇಕು. ಹೋಗಿ ಸಹಿತ ಮನೆ ಮನೆಗೆ ಹೇಳಿ ಒಂದು ಮಹಿಳಾ ಶಕ್ತಿನೂ ಸಹಿತ ಮೆರವಣಿಗೆಯಲ್ಲಿ ಭಾಗವಹಿಸುವಂಥ ಕೆಲಸ ಮಾಡುವಂಥದ್ದನ್ನು ಮಾಡ್ತಾರ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಎಲ್ಲ ಹಿರಿಯರು ಹಿಡ್ಕೊಂಡು, ಮಕ್ಕಳನ್ನು ಹಿಡ್ಕೊಂಡು, ಯುವಕರನ್ನ ಹಿಡ್ಕೊಂಡು, ಹೆಣ್ಮಕ್ಳನ್ನ ಹಿಡ್ಕೊಂಡು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಮ್ಮ ನಗರದಲ್ಲಿ ವಿಜೃಂಭಣೆಯಿಂದ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಧನ್ಯವಾದ.
ನೇಮಕ ಆದ್ರು. ನಮ್ಮೆಲ್ಲರಿಗೂ ಬಹುಶಃ ಒಂದು ವಿಶೇಷವಾಗಿ ಹೋದ ವರ್ಷ 144 ವರ್ಷದ ನಂತರ ನಡೆದಂತ ಕುಂಭಮೇಳ ಈಗ ಮಾಘಮೇಳ ನಡೆದೈತಿ ಈಗಲೇ. ಬಹುಶಃ ಅದನ್ನ ಸೌಭಾಗ್ಯ ಎಲ್ಲರೂ ನೋಡುವಂತ ಸೌಭಾಗ್ಯ. ಯಾಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ, ಸಂಸ್ಕಾರ, ಪರಂಪರೆ 65 ಕೋಟಿ ಜನ ಪುಣ್ಯ ಸ್ನಾನ ಮಾಡಿ ಬಂದ್ರು. ಅಂತ ವಿಶೇಷ ಕಾಲಘಟ್ಟದಾಗ ಏನಪ್ಪಾ ಅಂತಂದ್ರ ವಂದೇ ಮಾತರಂ ಇಡೀ ದೇಶವನ್ನ ರಣಮಂತ್ರದ ಮೂಲಕ ಬಡಿದೆಬ್ಬಿಸಿದಂತ ವಂದೇ ಮಾತರಂ ಗೀತೆಗೆ 150 ವರ್ಷ. 7 ವರ್ಷದ ಹುಡುಗರು, 9 ವರ್ಷದ ಹುಡುಗರು, 12, 18, 21,50,000 ಜನ ಕ್ರಾಂತಿಕಾರಿಗಳು ವಂದೇ ಮಾತರಂದಿಂದ ಪ್ರೇರಣೆಯಾಗಿ ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ಬಲಿಯಾಗಿ ನಮ್ಮ ಸಲುವಾಗಿ, ನಮ್ಮ ಸುಖಕ್ಕಾಗಿ ಅವ್ರು ಬಲಿಯಾಗಿದ್ದಾರೆ. ಇವ್ರು ಅವರೆಲ್ಲರೂ ಸಲುವಾಗಿ, ಅವರೆಲ್ಲರಿಗೂ ಏನಾದ್ರು ಸ್ಮರಣೆ ಮಾಡೋ ಸಲುವಾಗಿ ನಾವೆಲ್ಲರೂ ಬನಹಟ್ಟಿಯೊಳಗೆ ಹಿಂದೂಗಳು, ಸಮಸ್ತ ಸಮಾಜದ ಎಲ್ಲ 42, 43 ಸಮಾಜ ಬರ್ತಾವ್ರಿ. 43 ಸಮಾಜದ ಹಿಂದೂಗಳು, ಗುರು ಹಿರಿಯರು, ಶ್ರದ್ಧೆಯ ತಾಯಂದಿರು, ಸಜ್ಜನ ಬಂಧುಗಳು, ಯುವಕರು, ಯುವತಿಯರು ಎಲ್ಲರೂ ಸೇರಿ ಒಟ್ಟಾರೆ 14ನೇ ತಾರೀಕಿನ ಕಾರ್ಯಕ್ರಮನ ನಮ್ಮದ ಮನಿ ಕಾರ್ಯಕ್ರಮ, ಶಾಸಕ ಹೇಳಿದ ನಮ್ಮದ ಕಾರ್ಯಕ್ರಮ, ಮನಿ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ 75 ವರ್ಷ.
ಸಂವಿಧಾನ ಸಮರ್ಪಣೆ ದಿನ ಮಾಡಿವಿ. ಜೊತೆಗೆ ಇಡೀ ದೇಶ ಹರಿದು ಹಂಚಿ ಹೋದಂತ ಇಡೀ ದೇಶವನ್ನ 565 ರಾಜಗಳಿದ್ರು. 565 ರಾಜಗಳ ಮಧ್ಯ ರಾಜರು ಜಮಖಂಡಿ ರಾಜರು ಭಾರತದ ವಿಲೀನ ಆಗಕ್ಕೆ ಅವಕಾಶ ಕೊಟ್ಟರು. ಅದನ್ನ 565 ರಾಜ್ಯಗಳನ್ನು ಒಂದುಗೂಡಿಸಿದಂತ ಸರ್ದಾರ್ ಪಟೇಲ್ ಜಯಂತಿಗೆ 150 ವರ್ಷ, ಜೊತೆಗೆ ಸಂಘಕ್ಕೆ 100 ವರ್ಷ. ಅಟಲ್ ಬಿಹಾರಿ ವಾಜಪೇಯಿ ದೇಶ ಅಪರೂಪದ ಪ್ರಧಾನಮಂತ್ರಿ ಕಂಡಂತ ದೇಶ ಅಂತ ಅಪರೂಪದ ಪ್ರಧಾನಮಂತ್ರಿಯನ್ನ ದೇಶಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಪ್ರಧಾನಮಂತ್ರಿ ಜಯಂತಿಗೆ 100 ವರ್ಷ. ಮತ್ತು ಸಿದ್ದೇಶ್ವರ ಸ್ವಾಮಿಗಳು ಇದ್ದಂತ ಅಪರೂಪದ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಶಿವಕುಮಾರ ಸ್ವಾಮೀಜಿಯವರು ಇದ್ದಂತ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೀವಿ ಅಂತ ಆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರಗು ಬರ್ಬೇಕಾದ್ರೆ ಇವೆಲ್ಲವೂ ನಮ್ಮ ಕಣ್ಮುಂದೆ ಬರ್ಬೇಕು. ನಮ್ಮ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆಯ ಸಂಸ್ಕೃತಿ, ಸಂಸ್ಕಾರ, ಪರಂಪರೆಗಳನ್ನ ನಾವೆಲ್ಲರೂ ಬಿತ್ತಿ ಹೋಗ್ಬೇಕಾಗೈತಿ, ಬಿಟ್ಟು ಹೋಗ್ಬೇಕಾಗೈತಿ, ಕೊಟ್ಟು ಹೋಗ್ಬೇಕಾಗೈತಿ. ಆ ನಿಟ್ಟಿನೊಳಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಇಲ್ಲಿಂದ ಒಂದಿಷ್ಟು ಹೊಸ ಹೊಸ ವಿಚಾರಗಳನ್ನ ಹೊತ್ಕೊಂಡು ಹೋಗಿ ನಮ್ಮ ಮನೆಯೊಳಗ ಅದನ್ನ ಆಚರಣೆ ಮೂಲಕ ತರುವ ಪ್ರಯತ್ನ ಆಗುತ್ತೆ. ಇವತ್ತು ನಾವು ಸಾಕಷ್ಟು ಜನರ ಹಣಿ ಮೇಲೆ ವಿಭೂತಿ ಕಾಣಂಗಿಲ್ಲ, ಕುಂಕುಮ ಕಾಣಂಗಿಲ್ಲ, ಗಂಧ ಕಾಣಂಗಿಲ್ಲ, ಭಂಡಾರ ಕಾಣಂಗಿಲ್ಲ, ತಿಲುಕು ಕಾಣಂಗಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ನಮ್ಮ ಮನೆಯ ಪರಂಪರೆಯಂತೆ ನಾವು ಹಚ್ಚೋದ್ರಿ. ಹಚ್ಚಿದಾಗ ನಮ್ಮ ಸಂಸ್ಕೃತಿ ಉಳಿಯಕ್ಕೆ ಸಾಧ್ಯತೆ. ಸಂಸ್ಕೃತಿ ಉಳಿಲಿಕ್ಕೆ ಇಂಥ ಕಾರ್ಯಕ್ರಮಗಳು ಪ್ರೇರಣೆ ಆಗಕ್ಕೆ ಸಾಧ್ಯತೆ. ಸಂಘಕ್ಕೆ 100 ವರ್ಷ ಐತಿ. ಆ 100 ವರ್ಷದ ಇದ್ರೊಳಗ ನಾವು ಎಷ್ಟು ಸಾಧ್ಯತೆ ಅಷ್ಟು ದಿನಕ್ಕೆ 1 ಗಂಟೆ ಸಮಯವನ್ನು ಕೊಟ್ಟು ಆ ಸಮಯವನ್ನು ಹಿಂದೂ ಸಮಾಜದ ಹಿತಕ್ಕಾಗಿ, ರಾಷ್ಟ್ರದ ಹಿತಕ್ಕಾಗಿ, ರಾಷ್ಟ್ರ ಹಿತದ ಹಿತಕ್ಕಾಗಿ, ರಾಷ್ಟ್ರ ಧರ್ಮದ ಹಿತಕ್ಕಾಗಿ ನಾವೆಲ್ಲರೂ ಸಮಯ ಕೊಡೋಣ. ನಾವು ಯಾವ್ದಾವ ಉದ್ಯೋಗ ಮಾಡ್ತೀವಿ, ಕೂಲಿನೋ ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ, ಏನೇನೋ ಏನೇನೋ ಉದ್ಯೋಗ ಮಾಡ್ತೀವಿ. ಆ ಉದ್ಯೋಗದ ಜೊತೆ ಜೊತೆಗೆ ನಿಮ್ ಒಂದು ತಾಸು ಅಮೂಲ್ಯವಾದಂಥ ಸಮಯವನ್ನ ಕಾಡಪ್ಪನ ಸೇವಾ ಮಾಡಾಕತ್ತೀವಿ ಅಂತೇಳಿ ತಿಳ್ಕೊಂಡು ಫೆಬ್ರವರಿ 14ನೇ ತಾರೀಕು ತನಕ ನಾವೆಲ್ಲರೂ ನಮ್ಮ ನಮ್ಮ ಅಮೂಲ್ಯವಾದಂಥ ಸೇವೆ ಸಮಯವನ್ನು ಕೊಟ್ಟು ಫೆಬ್ರವರಿ 14ನೇ ತಾರೀಕಿನ ಕಾರ್ಯಕ್ರಮನ ನೇತೃತ್ವ ಶ್ರೀಶೈಲನ ಗೊಂಬಿ ಅವರು ಇದೇ ಶಾಸಕರು ಹೇಳಿದ್ರು, ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಬೇಕು. ಯಾಕಂದ್ರೆ ಅವರ ನೇತೃತ್ವದೊಳಗೆ ಕಾರ್ಯಕ್ರಮ ಮಾಡಾಕತ್ತೈತಿ, ಬಂದವರೆಲ್ಲರೂ ಅಧ್ಯಕ್ಷರು. 42 ಸಮಾಜದ ಏನ ಹಿರಿಯರದಾಗ ಎಲ್ಲ ಹಿರಿಯರ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಇದ್ದಂಗ ಆತರ ಕಾರ್ಯಕ್ರಮಕ್ಕೆ ಒಬ್ರು ಏನಾದ್ರು ಏನ್ ಆಗು ಹೋಗುಗಳು ನೋಡ್ಕೊಳಕ, ಕೇಳಾಕ, ಬಂದಂತವ್ರು ನೋಡ್ಕೊಳಕ ಒಬ್ರು ಹಿರಿಯರು ಬೇಕು, ಅಧ್ಯಕ್ಷರು ಬೇಕು ಅಂತೇಳಿ ಅವ್ರು ಇವತ್ತು ಅಧ್ಯಕ್ಷರು ತಮ್ಮ ಸಮ್ಮುಖದಾಗ ಆಯ್ಕೆ ಮಾಡಿವಿ. ದಯವಿಟ್ಟು 42 ಸಮಾಜದ ಗುರು ಹಿರಿಯರ ತಾಯಂದಿರ ಆಶೀರ್ವಾದ 14ನೇ ತಾರೀಕು ಕಾರ್ಯಕ್ರಮಕ್ಕೆ ಇರ್ಲಿ. ಜೊತೆಗೆ ಭವಿಷ್ಯದೊಳಗೂ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಹೆಜ್ಜೆ ಇಟ್ಟು ಏನ್ ಹಿಂದೂ ರಾಷ್ಟ್ರದ ಕಲ್ಪನೆ ಐತಿ, ಆ ಹಿಂದೂ ರಾಷ್ಟ್ರದ ಕಲ್ಪನೆಗೆ ನಾವೆಲ್ಲರೂ ಶಕ್ತಿ ಆಗೋದು.
ಪೂರ್ವಕವಾಗಿ ಅಗದಿ ಗೌರವದಿಂದ ಇದೊಂದು ಕಾರ್ಯಕ್ರಮ ಮಾಡೋಣ. ಮತ್ತು ಸಾಕಷ್ಟು ನಾವು ಈಗ ನಮ್ಮ ಸಂಘದ ಕಾರ್ಯಕ್ರಮ ನಾವು ನೋಡ್ತೀವಿ, ಎಷ್ಟು ಶಿಸ್ತುಬದ್ಧವಾಗಿ ಇದನ್ನೆಲ್ಲ ಮಾಡ್ತಾರೆ. ಅವ್ರ ಮಾರ್ಗದರ್ಶನದೊಳಗ ಎಲ್ಲ ನಿಮ್ಮ ಹಿರಿಯರ ಮಾರ್ಗದರ್ಶನದೊಳಗೆ ಇದೊಂದು ಕಾರ್ಯಕ್ರಮ ಎಲ್ಲಾರ್ದು ಅನುಕೂಲ ಅನಾನುಕೂಲ ನೋಡ್ಕೊಂಡು ಯಶಸ್ವಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ಹೇಳ್ತೀನಿ. ಮತ್ತು ಈಗ ನಾವು ನಮ್ಮ ಜನ್ರೇಷನ್ ಈಗ ನಮಗೂ ಹೇಳಿದಾಗ ನಾವು ಭಾಳ ಕಂಡದೀವು. ನಾವು ನಮ್ಮ ಜನ್ರೇಷನ್ ಕೋವಿಡ್ ಕಾಣ್ತೀವಿ, ಕುಂಭಮೇಳ ಕಾಣ್ತೀವಿ, ಇಂಥವೆಲ್ಲ ಒಂದು ದೊಡ್ಡ ದೊಡ್ಡ ಅನುಭವ ಸಾಕೈತಿ. ಅದ ಒಂದು ಇದು 100ನೇ ವರ್ಷ ಒಂದು ಮಾತ್ರ ನಮ್ಮ ಪಥಸಂಚಲನ RSS 100ನೇ ವರ್ಷದ ಒಂದು ನಮ್ಮ ಪೀಳಿಗೆಗೆ ಇದು ಮುಂದೆ ಯಾವ ಸಿಕ್ಕೈತೆ ಗೊತ್ತಿಲ್ಲ, ನಮ್ಗೆ ಸಿಕ್ಕೈತಿ. ಇದ್ರೊಂದು ಏನೈತಿ ಅದು ಎಲ್ಲರೂ ಶಿಸ್ತುಬದ್ಧವಾಗಿ ಗೌರವಪೂರ್ವಕವಾಗಿ ಒಂದು ಕಾರ್ಯಕ್ರಮ ಮಾಡಿ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿ ಮಾಡೋಣ ಅಂತೇಳಿ ನನ್ನೊಂದು ಎರಡು ಮಾತು.
ವಕ್ತತೆ ಇರ್ತೈತಿ, ವ್ಯಾಸಪೀಠ ಅವ್ರದ್ದು ಇರ್ತೈತಿ.
ಮತ್ತೆ ಇದ್ರಾಗ ಎಲ್ಲಾರು ಸಹಯೋಗ ಆಗ್ಬೇಕ್ರಿ. ಯಾವ ಸಮಾಜ ನಮ್ಮಿಂದ ಉಳಿತು ಅನ್ನಕ್ ಆಗ್ಬಾರ್ದು. ಎಲ್ಲಾರು ಅದ್ರಾಗ ಸಹಭಾಗಿತ್ವ ಆಗಕ್ ಏನ್ ಪ್ರಯತ್ನ ಬೇಕು ಅದನ್ನೆಲ್ಲ ನಾವು ಕೂತವ್ರ ಸಮಿತಿ. ಅದಕ್ಕೆ ಈ ವಿಷಯಗಳು ಇರ್ತಾವ್ರಿ. ಅದ್ರಾಗ ನಾವು ಈಗ ಒಂದೊಂದು ಏರಿಯಾದಾಗ ಒಂದೊಂದು ಸ್ವಾಮೀಜಿಗಳು ಪ್ರಮುಖರು ಅದಾರ. ಅವರು ಭಾವಚಿತ್ರ ಹಿಂದೆ ಹಿಡಿದವ್ರಿ. ಆದ್ರೆ ಭಾರತ್ ಮಾತಾ ಮುಂದಿರ್ತದೆ ಫೋಟೋ. ಭಾರತ್ ಮಾತಾ ಊರಿನ ಗಣ್ಯರು, ಸಮಿತಿ ಯಾರ ಆಯ್ಕೆ ಮಾಡಿರ್ತಾರ ಆ ಸಮಿತಿಲಿ ಭಾರತ ಮಾತಾ ಫೋಟೋ ಇದ್ದಂತ ನಮ್ಮಲ್ಲಿ ಸ್ವಾಮೀಜಿಗಳು. ನಾವ್ ಈ ಕಾರ್ಯಕ್ರಮದ ಆರಂಭ ದೂರಿಂದ ಸ್ವಾಮೀಜಿಗಳ ಕರ್ಸ್ಬೇಕು ಹಂಗೇನ್ ಅಪೇಕ್ಷೆ ಇಲ್ರಿ. ಖರೆ ವಕ್ತಾರ ನಮ್ಮವ್ರು ಇರ್ತಾರೆ.